ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಮಾಸೂರು ಗ್ರಾಮದಲ್ಲಿ ಜಗದ್ವಂದ್ಯರಾದ ಕಾಶಿ ಜಗದ್ಗುರು ಪೀಠದ 85ನೇ ಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಶ್ರೀ ವಿಶ್ವೇಶ್ವರ ಶಿವಾಚಾರ್ಯ ಭಗವತ್ಪಾದಂಗಳರವರ 37ನೇ ವರ್ಷದ ಪುಣ್ಯಾರಾಧನಾ ಕಾರ್ಯಕ್ರಮ ಶ್ರದ್ಧಾ ಭಕ್ತಿಯಿಂದ ಅದ್ದೂರಿಯಾಗಿ ನೆರವೇರಿತು.
ಜಗದೀಶ ಸುಧೀಶ ಭವೇಶ ವಿಭೋ ಪರಮೇಶ ಪರಾತ್ಪರ ಭೂತಪಿತ ಪ್ರಣತಂ ಪತಿತಂ ಹತಬುದ್ಧಿಬಲಂ ಜನತಾರಣ ತಾರಯತಾಪಿತಂ.
ಕಾರ್ಯಕ್ರಮದಲ್ಲಿ ದಿಂಡಹಳ್ಳಿಯಿಂದ ಮಾಸೂರು ಮಾರ್ಗದೊಂದಿಗೆ ಶ್ರೀ ಶ್ರೀ ಜಗದ್ಗುರು ಶ್ರೀ ವಿಶ್ವೇಶ್ವರ ಶಿವಾಚಾರ್ಯ ಭಗವತ್ಪಾದಂಗಳವರ ಭಾವಚಿತ್ರವನ್ನು ಹೊತ್ತ ವಾಹನದೊಂದಿಗೆ ನೂರಾರು ಮಹಿಳೆಯರು ಜನಪದ ಕಲಾ ತಂಡಗಳ ಕಲಾ ಪ್ರದರ್ಶನದ ನಡುವೆ ಕಳಸ ಹೊತ್ತು ಸಾಗಿ ತಮ್ಮ ಭಕ್ತಿ ಭಾವ ಮೆರೆದರು. ಮಾಸೂರು ಗ್ರಾಮದ ಸಮುದಾಯ ಭವನದಲ್ಲಿ ನಡೆದ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ರಟ್ಟಿಹಳ್ಳಿ ಕಬ್ಬಿನಕುಂಟಿ ಮಠದ ಶ್ರೀ ಶಿವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಇಷ್ಟಲಿಂಗ ಪೂಜೆ ನೆರವೇರಿಸಿ ಉಪದೇಶಾಮೃತ ನೀಡಿ ಮಾತನಾಡಿ, ಸುಸಂಸ್ಕೃತ ಸಮಾಜ ಹೊಂದಿರುವ ನಮ್ಮ ರಾಷ್ಟ್ರದ ಜನರೇ ಧನ್ಯವಂತರು. ಪೂರ್ವಜರಿಂದ ಸಂಸ್ಕಾರ, ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಂಡವರಾಗಿದ್ದಾರೆ ಅಂತ ನೆರೆದ ಭಕ್ತರಿಗೆ ಆಶೀರ್ವಾದ ನೀಡಿದರು. ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲ ಭಕ್ತಾದಿಗಳಿಗೆ ಅನ್ನದಾಸೋಹದ ವ್ಯವಸ್ಥೆ ಮಾಡಲಾಗಿತ್ತು.
ಒಂದು ದಿವ್ಯವಾದ ಆಶೀರ್ವಾದದ ಮೂಲಕ ಈ ನಾಡು ಭಾರತ ದೇಶದ ಎಲ್ಲ ಭಕ್ತರನ್ನ ಪ್ರೀತಿ ವಾತ್ಸಲ್ಯದಿಂದ ಕಾಣುತ್ತಿರುವ ಲಿಂಗೈಕ್ಯ ಜಗದ್ಗುರು ವಿಶ್ವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳನ್ನ ಅನಂತ ನಮನಗಳೊಂದಿಗೆ ಪ್ರಾರ್ಥಿಸಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಕುರುವಂತಿಯ ಮತ್ತು ದಿಂಡದಹಳ್ಳಿಯ ಮತ್ತು ರಟ್ಟಿಹಳ್ಳಿಯ ಮತ್ತು ನಾಗವಂತದ ಮತ್ತು ದಿಪ್ಪಾಯಿಕೊಪ್ಪದ ಎಲ್ಲ ಮಹಾಸ್ವಾಮಿಗಳ ದಿವ್ಯ ಚರಣ ಕಮಲಗಳಿಗೆ ನಮನಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ನಮ್ಮ ಧಾರಕ ಶಾಸ್ತ್ರಿಗಳನ್ನು ಮೊದಲು ಮಾಡಿಕೊಂಡು ಎಲ್ಲ ಶಾಸ್ತ್ರಿಗಳ ಬಳಗದವರ ಮತ್ತು ಎಲ್ಲ ಜಂಗಮರ ಮತ್ತು ಎಲ್ಲ ಅರಗುರು ಚರಮೂರ್ತಿಗಳಿಗೆ ನನ್ನ ನಮನಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಕ್ಕೆ ಸಹಕಾರವನ್ನು ನೀಡಿರ್ತಕ್ಕಂಥ ನಮ್ಮ ಕಿಕ್ಕಲಹಳ್ಳಿ ಹಿರೇಮಠದ ಮತ್ತು ಮಾಸೂರು ಹಿರೇಮಠದ ಎಲ್ಲ ಗುರು ಜಂಗಮರ ದಿವ್ಯ ಚರಣಗಳಿಗೆ ನಮನಗಳನ್ನು ಸಲ್ಲಿಸಿ, ಯಾವತ್ತು ಸದ್ಭಕ್ತ ಸಮಾಜ ಬಾಂಧವರೇ ಮತ್ತು ತಾಯಂದಿರೇ ಹಾಗೂ ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರ.
ಮಾಡ್ಯಾರ, ಪ್ರಸಾದ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ಯಾರ ಅಂದ್ರೆ ಸಂತಿ ಮಾಡಕ ದುಡ್ಡು ಬೇಕು, ಸಂತಿ ತರ್ಲಿಕ್ಕೆ ಚೀಲ ಬೇಕು. ಎಷ್ಟು ದಿನ ನಡೀತದ ಅದು? ಮತ್ ಹಿಂಗಂದ್ರೆ ನಾಳೆ ನಾಡ್ದ ಬಂದು ಇಲ್ಲಿ ಕುಂತೀರಿ, ಇವತ್ತು ಅಟ್ಟ ಅಜ್ಜನ ಪ್ರಸಾದ ಇರ್ತತಿ, ಹೌದಲ್ಲ? ಆ ಸಂತಿ ಚಿಂತನೆ ಮಾಡಿರುವಂಥದ್ದು ಒಂದು ದಿನ ಇರ್ತದ. ಈ ಧರ್ಮ ಚಿಂತನೆ ಅನ್ನೋದು ನಿಮ್ಮ ಲೈಫ್ ಲಾಂಗ್ ಇರ್ತದ. ಅರುವೇ ಗುರು, ಗುರು ಇದ್ದಾಗ ಗುರಿ ಮುಟ್ಟುವುದು. ನಮ್ಮ ಜೀವನದೊಳಗ ಯಾವಾಗಾದ್ರೂ ಕೂಡ ಕಷ್ಟ ಕಾರ್ಪಣ್ಯ ಬಂದಾಗ ಗುರುವಿನ ಸಂಸ್ಕಾರ, ಗುರುವಿನ ವ್ಯಾಕರಣಗಳನ್ನು ನಾವು ನೆನಪು ಮಾಡ್ಕೋಬೇಕಂತ. ಅವಾಗ ಅವೆಲ್ಲವೂ ಕೂಡ ದೂರ ಆಗ್ಲಿಕ್ಕೆ ಸಾಧ್ಯತೆ ಐತಿ ಅಂತ ಹೇಳ್ತಾರೆ. ಸಂತಿ ಮಾಡ್ಲಿಕ್ಕೆ ಚೀಲನೂ ಬೇಡ, ಸಂತಿ ತರಕ ದುಡ್ಡುನು ಬೇಡ. ಇದು ಒಂಚೂರು ಖಾಲಿ ಮಾಡಿ ನೀವು ಕುಂತದ್ದಕ್ಕರವಾದ್ರೆ ಲೈಫ್ ಲಾಂಗ್ ಧರ್ಮ ಚಿಂತನೆ ಕಾರ್ಯಕ್ರಮ ಆಗ್ತದ ಬಂಧುಗಳೇ. ಬಹಳ ಖುಷಿ ಅನಿಸ್ತದ. ಇವತ್ತಿನ ದಿನಮಾನದಲ್ಲಿ ಎಷ್ಟು ಮಂದಿ ತಾಯಂದ್ರೆ ಬಂದಿದ್ದಾರೆ. ಶರಣರ ನಾಡಿನೊಳಗೆ ನಾವಿದ್ದೇವೆ ತಾಯಂದ್ರೆ. ಸಂಸ್ಕಾರ ವಸುದೇವ ಶಂಕರ. ಸಂಸ್ಕಾರ ಎಲ್ಲಿ ಸಿಗ್ತದ ಅಂತ ಹೇಳಿದ್ರೆ ಮನೆಯೊಳಗ ತಾಯಿಯಲ್ಲಿ ಸಂಸ್ಕಾರ ಸಿಗ್ತದ. ಅದಕ್ಕೊಂದು ಉದಾಹರಣೆ ಹೇಳ್ಬೇಕಂದ್ರ, ನಾವು ಶಿವನನ್ನ ಆರಾಧನೆ ಮಾಡ್ತೇವೆ. ನಾವು ಎಷ್ಟು ದಿನ ವಿಶೇಷವಾಗಿ ಆರಾಧನೆ ಮಾಡ್ತೇವೆ ನಾವು? ಅದಕ್ಕೆ ನಮ್ಮ ತಿಪ್ಪೆಗೊಪ್ಪದ ಅಜ್ಜವರು ಈ ಶಿವರಾತ್ರಿಗಲ್ಲಿ ಪತ್ರಿಮಳ್ಳಿ ಒಳಗ ಶಿವರಾತ್ರಿ ಕಾರ್ಯಕ್ರಮ ಮಾಡ್ಬೇಕಂತ ಆಯೋಜನೆ ಮಾಡ್ಲಿಕ್ಕತ್ತಾರ. ಶಿವನನ್ನ ವಿಶೇಷವಾಗಿ ನಾವು ಶಿವರಾತ್ರಿ ದಿನ ಮಾಡ್ತೇವೆ. ಯಾಕೆ ಮಾಡ್ತೇವಿ ಏನು ಅಂತ ಹೇಳ್ಬೇಕಂದ್ರೆ ಒಂದೆರಡು ತಾಸು ಟೈಮ್ ಆಗ್ತದೆ.